ಟ್ರೇಡರ್ಗೆ ಸ್ವಾಗತ. ಇನ್ನೊಬ್ರು ಕ್ವಶನ್ ಕೇಳಿದಾರೆ ಏನಂದ್ರೆ ಫ್ಯೂಚರ್ಸ್ ಬಗ್ಗೆ ಹೇಳಿ ಅಂತ. ಸೊ ಫ್ಯೂಚರ್ಸ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಇದು ಮಾಡ್ತಾ ಇದ್ವಿ. ಫ್ಯೂಚರ್ಸ್ ಅಲ್ಲಿ ಟ್ರೇಡ್ ಮಾಡೋದು ಹೇಗೆ, ಫ್ಯೂಚರ್ಸ್ಗೆ ಸ್ಟ್ರಾಟಜಿ ವರ್ಕ್ ಆಗುತ್ತಾ ವರ್ಕ್ ಆಗಲ್ವಾ, ಇದ್ರ ಬಗ್ಗೆ ಸ್ವಲ್ಪ ನೋಡೋಣ. ಸೊ ಈ ವಾಚ್ ಲಿಸ್ಟ್ ಅಲ್ಲಿ ನೀವು nifty Futures ಅಂತ ಹಾಕಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಫ್ಯೂಚರ್ಸ್ ಬರುತ್ತೆ. ಇಲ್ಲಿ ಫ್ಯೂಚರ್ಸ್ ಅಂತ ಇದೆ ನೋಡಿ, ಆಡ್ ಸಿಂಬಲ್ ಅಲ್ಲಿ ಫ್ಯೂಚರ್ಸ್ ಅಂತ ಇದೆ. ಆ ಫ್ಯೂಚರ್ಸ್ ಅಲ್ಲಿ ನೀವು ನೋಡ್ಬೋದು Nifty C N X futures ಅಂತ ಇದೆ. ಅದನ್ನ ಆಡ್ ಮಾಡ್ಕೊಂಡ್ರೆ ನಿಮ್ಗೆ ಫ್ಯೂಚರ್ಸ್ ಚಾರ್ಟ್ ಓಪನ್ ಆಗುತ್ತೆ. ಫ್ಯೂಚರ್ ಚಾರ್ಟ್ಗೂ nifty ಚಾರ್ಟ್ಗೂ ವ್ಯತ್ಯಾಸ ಇರುತ್ತೆ. ಯಾಕೆ ಅಂದ್ರೆ ಒಂದು ತಿಂಗಳು ಟೈಮ್ ಇರುತ್ತೆ. ಒಂದು ತಿಂಗಳ ನಂತರ ಅದು ಎರಡು ಒಟ್ಟಾಗಬೇಕು, ಸೇಮ್ ಪ್ರೈಸ್ ಬರಬೇಕು. ಅಲ್ಲಿವರೆಗೆ ಫ್ಯೂಚರ್ಸ್ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅದು ಡಿ ಕೆ ಆಗ್ತದೆ, ಆಮೇಲಿಂದ ಬರುತ್ತೆ. ಬಾಕಿ ಡಿ ಕೆ ತರ ಇಲ್ಲ. ಆಪ್ಷನ್ಸ್ ಅಲ್ಲಿ ಡಿ ಕೆ ಆಗುವ ರೀತಿಯಲ್ಲಿ ಇಲ್ಲಿ ಡಿ ಕೆ ಆಗಲ್ಲ. ಮತ್ತೆ ಇಲ್ಲಿ ಏನು ಡೆಲ್ಟಾ ವ್ಯಾಲ್ಯೂ, ಟೀಟಾ ವ್ಯಾಲ್ಯೂ ಅದೆಲ್ಲ ಯಾವುದು ನೋಡ್ಬೇಕಂತ ಇಲ್ಲ. ಒಂದು ರೂಪಾಯಿಗೆ ಒಂದು ಪಾಯಿಂಟ್ ಅಂದ್ರೆ ಒಂದು ಪಾಯಿಂಟ್ ನಿಮಗೆ ಸ್ಪಾಟ್ ಅಲ್ಲಿ ಮೂವ್ ಆದ್ರೆ ಅದೇ ತರ ಒಂದು ಪಾಯಿಂಟ್ ನಿಮಗೆ ಫ್ಯೂಚರ್ಸ್ ಅಲ್ಲೂ ಮೂವ್ ಆಗುತ್ತೆ. ಇದು ಫಿಕ್ಸ್, ಓಕೆನಾ? ಆ ಮೂವ್ಮೆಂಟ್ ಅನ್ನ ನಾವು ಫುಲ್ ಆಗಿ ತಗೊಬೋದು. ಬಟ್ ಒಂದೇ ಒಂದು ಏನಂತ ಹೇಳಿದ್ರೆ ಇಲ್ಲಿ ಒಂದು ಲಾಟ್ ಬೈಯು ಮಾಡ್ಬೋದು, ಮತ್ತೆ ಇಲ್ಲೇನೆ ಫ್ಯೂಚರ್ಸ್ ಅನ್ನ ಸೆಲ್ಲು ಮಾಡ್ಬೋದು. ಎರಡನ್ನು ಮಾಡಕ್ಕೆ ಅವಕಾಶ ಇದೆ. ಬೈ ಮಾಡ್ಲಿಕ್ಕೂ ಅವಕಾಶ ಇದೆ, ಸೆಲ್ ಮಾಡ್ಲಿಕ್ಕೂ ಅವಕಾಶ ಇದೆ. ಎರಡಕ್ಕೂ ಮಿನಿಮಮ್ ಕ್ಯಾಪಿಟಲ್ ಒಂದು ಎರಡೂವರೆ ಲಕ್ಷ ರೂಪಾಯಿವರೆಗೆ ಬೇಕು ಒಂದು ಲಾಟಿಗೆ, ಒಂದು ಲಾಟಿಗೆ ಬೇಕು. ಇದು ಯಾರಿಗೆ ಯೂಸ್ ಆಗುತ್ತೆ ಅಂತಿದ್ರೆ, ಕೆಲವ್ರಿಗೀಗ ವರ್ಕಿಂಗ್ ಹೋಗ್ತಾ ಇರ್ತಾರೆ, ವರ್ಕಿಂಗ್ ಜಾಬ್ಗೆಲ್ಲ ಹೋಗ್ತಾ ಇರ್ತಾರೆ. ಅವ್ರಿಗೆ ಏನಾಗುತ್ತೆ ಅಂದ್ರೆ ಪರ್ಟಿಕ್ಯುಲರ್ ಜಾಗದಲ್ಲಿ ತಗೊಳಕ್ಕೆ ಅವ್ರಿಗೆ ಕಾಯ್ತಾ ಇರ್ಬೇಕು. ಅಷ್ಟೊತ್ತಿಗೆ ಆಪ್ಷನ್ಸ್ ಅಲ್ಲಿ ಎಷ್ಟು ಡಿ ಕೆ ಆಗುತ್ತೆ, ಆಪ್ಷನ್ಸ್ ಅಲ್ಲಿ ಯಾವ ರೇಟಲ್ಲಿ ತಗೊಬೇಕು ಅನ್ನೋದೆಲ್ಲ ಕೆಲವರಿಗೆ ಕನ್ಫ್ಯೂಷನ್. ಈಗ ನಾವು ಕೋರ್ಸ್ ಅಲ್ಲಿ ಹೇಳ್ಕೊಡ್ತೀವಿ, ಕೋರ್ಸ್ ಅನ್ನ ನೋಡ್ಕೊಂಡು ಮಾಡೋಂಥವ್ರು ಮಾಡ್ತಾ ಇದ್ದಾರೆ, ಅವ್ರು ಅದು ಪ್ರಕಾರದಲ್ಲೇ ಆಪ್ಷನ್ಸ್ ಅನ್ನು ನಾವು ಸೆಟ್ ಮಾಡಿಟ್ಟು ಹೋಗ್ತಾರೆ. ಬಟ್ ಕೆಲವರೆಲ್ಲ ವರ್ಕಿಂಗ್ ಹೋಗೋರಿಗೆ ಗೊತ್ತಾಗಲ್ಲ. ಅವ್ರು ಏನ್ ಮಾಡ್ತಾರೆ, ಈಗ ಇಲ್ಲಿ ಉದಾಹರಣೆಗೆ ಈಗ ಹನ್ನೆರಡು ಗಂಟೆ ಝೋನು ಬ್ರೇಕ್ ಆಗಿ ಮೇಲ್ಗಡೆ ಇದೆ. ಸೊ ನಾವೇನ್ ನೋಡ್ಬೇಕು, ಸಿ ನೋಡ್ಬೇಕು, ಅಂದ್ರೆ buying ಸೈಡೇ ನೋಡ್ಬೇಕು. ಸೊ ಈಗ ನಾವೀಗ ಹದಿನೈದು ನಿಮಿಷ ಕ್ಯಾಂಡಲ್ ಬ್ರೇಕ್ ಆಗಿ ರೀಟೆಸ್ಟ್ಗೆ ನಾವು ತಗೊಬೇಕು ಅಂತ ಪ್ಲಾನ್ ಮಾಡಿದ್ದೀವಿ, ಸರಿಯಾ? ಇದು ಫ್ಯೂಚರ್ ಸ್ಟಾರ್ಟ್ ಅಲ್ಲೇ ಹೇಳ್ತಿರೋದು. ಸೊ ಈಗ ಬ್ರೇಕ್ ಆಯ್ತು, ರೀಟೆಸ್ಟಿಗೆ ಬರಬೇಕು. ಸೊ ಬ್ರೇಕ್ ಆದಾಗ ರೀಟೆಸ್ಟ್ಗೆ ಇಲ್ಲಿ ಇವರು ಟೈಪ್ ಮಾಡಿಟ್ಟು ಹೋದ್ರು ಅದೇ ರೇಟಿಗೆನೆ ಬೈ ಆಗುತ್ತೆ. ಯಾವುದೇ ರೀತಿಯ ಡಿ ಕೆ ಆಗೋದು, ಅಲ್ಲಿ ಹದಿನೈದು ನಿಮಿಷ ಟಚ್ ಆಗ್ಬೇಕಾದ್ರೆ ಇಲ್ಲಿ ಬೇರೆ ರೀತಿ ಆಗೋದು, ಅದು ಯಾವುದು ಇರಲ್ಲ, ಸೇಮ್ ಟು ಸೇಮ್ ಇರುತ್ತೆ, ಬೈ ಆಗುತ್ತೆ. ಆಮೇಲೆ ಸ್ಟಾಪ್ ಲಾಸ್ ಅನ್ನ ಪರ್ಟಿಕ್ಯುಲರ್ ಆಗಿ ಈ ಕ್ಯಾಂಡಲ್ ನ ಲೋ ಅಂದ್ರೆ ಈ ಕ್ಯಾಂಡಲ್ ನ ಲೋ ಇಡಬಹುದು. ಅಲ್ಲೇನಾಗುತ್ತೆ ನಿಮ್ಗೆ ಡಿ ಕೆ ವ್ಯಾಲ್ಯೂ ಇಂದಾಗಿ ನಾವು ಕ್ಯಾಲ್ಕುಲೇಷನ್ ಮಾಡಿ ಸ್ಟಾಪ್ ಲಾಸ್ ಇಡಬೇಕಾಗಿ ಬರುತ್ತೆ ಆಪ್ಷನ್ಸ್ ಅಲ್ಲಿ. ಇಲ್ಲ ಪ್ರಾಬ್ಲಮ್ ಇರೋದಿಲ್ಲ. ಮತ್ತೆ ಟಾರ್ಗೆಟ್ ಅನ್ನು ನಾವು ಸೆಟ್ ಮಾಡಿ ಇಡ್ಬೋದು. For example one point five point five ಏನಾದ್ರು ನೀವು ಟಾರ್ಗೆಟ್ ಇಟ್ಕೊಂಡಿದ್ವಿ ಅಂತಾದ್ರೆ ನಾವು ಅದೇ ಟಾರ್ಗೆಟ್ಗೆ ಬಿಡಬೇಕು ಅಂತ ಪ್ಲಾನಿಂಗ್ ಇತ್ತಂದ್ರೆ, ಈಗ ಉದಾಹರಣೆಗೆ ಆರ್ನೂರ ತೊಂಬತ್ನಾಲ್ಕಕ್ಕೆ ತಗೊಳ್ಳೋದು, ನಾವು ಏಳ್ನೂರ ಮೂವತ್ತೆರಡಕ್ಕೆ ಬಿಡುದು ಅಂದ್ರೆ ಏಳ್ನೂರ ಮೂವತ್ತೆರಡಕ್ಕೆ ಬಿಡ್ಬೋದು, ಈ ರೀತಿ. ಸೊ ಇದರಿಂದಾಗಿ ಏನಾಗುತ್ತೆ, ನಿಮಗೆ ಪರ್ಟಿಕ್ಯುಲರ್ ನಂಬರ್ಸ್ ಅಲ್ಲಿ ಬೈ ಮಾಡ್ಬೋದು. ಆದ್ರೆ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಕಾಸ್ಟ್ ಜಾಸ್ತಿ.
ಎರಡನೇದು, ನಮಗೆ ಒಂದು ವೇಳೆ ಒಂದೇ ಸಲ ಮಾರ್ಕೆಟ್ ಫಾಲ್ ಆದ್ರೆ ನಾವು ಸ್ಟಾಪ್ ಲಾಸ್ ಇಡ್ಲಿಲ್ಲ ಅಂದ್ರೆ ಹೆವಿ ಲಾಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಲಾಸು ಸ್ಪೀಡ್ ಅಲ್ಲಿ ಇರುತ್ತೆ, ಒಂದ್ ರೂಪಾಯಿಗೆ ಒಂದು ಆ ರೀತಿ ಸ್ಪೀಡ್ ಅಲ್ಲಿ ಇರೋದ್ರಿಂದ. ಸೊ ಇದನ್ನ ನಾವು ಹೇಗ್ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ಈ ಒಂದು ಚಾರ್ಟ್ ಅಲ್ಲಿ ನೋಡೋಣ, ಆಸ್ಟ್ರಾ ಚಾರ್ಟ್ ಅಲ್ಲಿ ನೋಡೋಣ. ಸೊ ಈಗ ಇದ್ರಲ್ಲಿ ಏನಂದ್ರೆ ಒನ್ ಮಂತ್ಗೆ ನಾವು ತಗೊಳ್ಳೋದು, ಓಕೆನಾ? ಈಗ ಉದಾಹರಣೆಗೆ ಇವತ್ತಿನ ಚಾರ್ಟ್ ಪ್ರಕಾರವಾಗಿ ಇವತ್ತಿನ ಚಾರ್ಟ್ ಪ್ರಕಾರವಾಗಿ ಒಂಬತ್ತು ಕಾಲದ್ದು ಹೈ ಬ್ರೇಕ್ ಆದಾಗ ನಾವು ಬೈ ಮಾಡಿದ್ದೀವಿ ಅಂತ ಇಟ್ಕೊಳ್ಳೋಣ. ರೀಟೆಸ್ಟಿಗೆ ಬೈ ಮಾಡಿದ್ದೀವಿ. ಎಷ್ಟು ರೇಟ್ ರೀಟೆಸ್ಟ್ ಇದೆ? ಆರ್ನೂರ ತೊಂಬತ್ತು. ಸೊ ನಾವೀಗ ಏನ್ ಮಾಡಿದ್ದೀವಿ, ಬೈ ಮಾಡ್ತಾ ಇದ್ದೀವಿ ಒಂದು ಲಾಟು. ಫ್ಯೂಚರ್ ಪ್ರೈಸ್ ಅನ್ನು ಎಷ್ಟು ಮಾಡಿದ್ದೀವಿ, ಆರ್ನೂರ ತೊಂಬತ್ತಕ್ಕೆ ಬೈ ಮಾಡಿದ್ದೀವಿ. ಓಕೆ, ಈಗ ಆಡ್ ಪೊಸಿಷನ್ ಮಾಡಿದ್ವಿ. ಸೊ ಈಗ ಏನಾಗುತ್ತೆ, ಇಲ್ಲಿ ನಮ್ಗೆ ತೋರಿಸುತ್ತೆ ನೋಡಿ, ಇದು ಬೈ ಮಾಡಿದ್ದೀರಿ ಆರ್ನೂರ ತೊಂಬತ್ತಕ್ಕೆ, maximum profit unlimited, maximum loss unlimited. ಈಗ ಅಟ್ ಪ್ರೆಸೆಂಟ್ ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿ ನಿಮಗೆ ಪ್ರಾಫಿಟ್ ರನ್ ಆಗ್ತಿದೆ. ಯಾಕೆ ಸಾವಿರದ ಒಂಬೈನೂರ ಎಂಬತ್ತೇಳು ಪ್ರಾಫಿಟ್ ರನ್ ಆಗ್ತಿದೆ ಅಂದ್ರೆ, ಈಗ ಅದು ಮಾರ್ಕೆಟ್ ಎಲ್ಲಿವರೆಗೆ ಹೋಗಿ ಬಂದಿದೆ, ಏಳ್ನೂರು ಚಿಲ್ಲರೆವರೆಗೆ ಹೋಗಿ ಏಳ್ನೂರ ಹದಿನೆಂಟರಲ್ಲಿದೆ. ಸೊ ಇಷ್ಟೇ ಇರೋದ್ರಿಂದಾಗಿ ಆರ್ನೂರ ಒಂಬತ್ತು. ಫಾರ್ ಎಕ್ಸಾಂಪಲ್ ನಾವೀಗ ಹೈಯಲ್ಲಿ ಬಿಟ್ಟಿದ್ವಿ ಅಂತ ಆದ್ರೆ ಹೈ ರೇಟ್ ಎಷ್ಟಿತ್ತು, ಏಳ್ನೂರ ನಲ್ವತ್ತ ನಾಲ್ಕು. ಸೊ ನಾವು ಎಕ್ಸಿಟ್ ಪಾಯಿಂಟ್ ಅನ್ನ ಏಳ್ನೂರ ನಲ್ವತ್ನಾಲ್ಕಲ್ಲಿ ಇದ್ರೆ ನಮ್ಗದು ಜಾಸ್ತಿಯೇ ಸಿಗುತ್ತೆ. ಆರ್ನೂರ ತೊಂಬತ್ತರಿಂದ ಏಳ್ನೂರ ಐವತ್ತು ಪಾಯಿಂಟ್ ಅಂದ್ರೆ ಮೂರು ಮುಕ್ಕಾಲು ಸಾವಿರ ರೂಪಾಯಿ ನಮಗೆ ಪ್ರಾಫಿಟ್ ಸಿಗುತ್ತೆ. ಆದ್ರೆ ಕಾಸ್ಟ್ ಬೈ ಮಾಡ್ಲಿಕ್ಕೆ ಕಾಸ್ಟ್ ನೋಡಿ ಎರಡು ಲಕ್ಷದ ಹದಿನಾರು ಸಾವಿರ ರೂಪಾಯಿ ಬಂಡವಾಳ ಬೇಕು. ಈಗ ನಮ್ಮ ಹತ್ರ ಅಷ್ಟು ಬಂಡವಾಳನೂ ಇಲ್ಲ. ಅಂಡ್ ನಾವು ಇದನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಬೇಕಂತಿದ್ರು ಕ್ಯಾರಿ ಫಾರ್ವರ್ಡ್ ಮಾಡ್ಲಿಕ್ಕೂ ನಮ್ಗೆ ಆಗಲ್ಲ. ಸೊ ಈಗ ಹೆಡ್ಜಿಂಗ್ ಮಾಡಿ ನಾವು ಇದನ್ನ ಮಾಡ್ಬೋದಾ ಅನ್ನೋದು ಪ್ರಶ್ನೆ. ಸೊ ಹೆಡ್ಜಿಂಗ್ ಮಾಡ್ಬೋದು, ಇದು ರೇಟ್ ಅನ್ನು ಕಮ್ಮಿ ಮಾಡಿ ತಗೊಬೋದು. ಸೊ ಹೆಡ್ಜಿಂಗ್ ಮಾಡ್ಬೇಕಂದ್ರೆ ಈಗ ನೀವು buying ಮಾಡೋದಂತ ಆದ್ರೆ ನೀವು ಯಾವುದೇ ಒಂದು ಫ್ಯೂಚರ್ಸ್ ಅನ್ನ, ಅಂದ್ರೆ ಈ ಫ್ಯೂಚರ್ಸ್ ಅನ್ನ ಬೈ ಮಾಡೋದು ಅಂತ ಆದ್ರೆ ನೀವು ಹೆಡ್ಜಿಂಗ್ಗೋಸ್ಕರ ನೀವು ಒಂದು ಆಪ್ಷನ್ಸ್ ಅನ್ನ ಆಪ್ಷನ್ಸ್ ಅನ್ನ ಸೆಲ್ ಮಾಡಬೇಕು, ಸಾರಿ ಆಪ್ಷನ್ಸ್ ಅನ್ನ ಬೈ ಮಾಡಬೇಕು. ಯಾವ ಆಪ್ಷನ್ ಅನ್ನ ಬೈ ಮಾಡಬೇಕು? ನೀವು ಬೈ ಮಾಡೋದು ಫ್ಯೂಚರ್ನ ಫ್ಯೂಚರ್ನ ಬೈ ಮಾಡೋದಂತಾದ್ರೆ ಫ್ಯೂಚರ್ನ ಬೈ ಮಾಡೋದಂದ್ರೆ ಪಿ ಅನ್ನು ಬೈ ಮಾಡಬೇಕು. ನೀವು ಫ್ಯೂಚರ್ ಅನ್ನ ಸೆಲ್ ಮಾಡೋದಂತಾದ್ರೆ ನೀವು ಸಿ ಅನ್ನ ಬೈ ಮಾಡ್ಬೇಕು. ಅಂದ್ರೆ ಉಲ್ಟಾ, ಅಲ್ಲಿ ನೀವು ಬೈ ಮಾಡೋದಂತಾದ್ರೆ ಇಲ್ಲಿ ಪಿ ತಗೊಬೇಕು, ಅಲ್ಲಿ ಸೆಲ್ ಮಾಡೋದಂತಾದ್ರೆ ಇಲ್ಲಿ ಸಿ ತಗೊಬೇಕು. ಆವಾಗ ಮಾತ್ರ ನಿಮಗೆ ಅದು ಡಿಸ್ಕೌಂಟ್ ಮಾಡಿ ಕೊಡ್ತಾರೆ, ಅಂದ್ರೆ ಒಂದು ನಿಮ್ಗೆ ಹೆಡ್ಜಿಂಗ್ ಮಾಡಿ ಕೊಡ್ತಾರೆ ಅಂಡ್ ನಿಮ್ಗೆ ಎಂಟ್ರಿಗೂ ನಿಮ್ಗೆ ಈಸಿ ಇರುತ್ತೆ, ಕಮ್ಮಿ ಇರುತ್ತೆ. ಸೊ ಈಗ ನಾವಿಲ್ಲಿ buying ತಗೊಂಡಿದ್ರಿಂದ ನಾವೀಗ ಉದಾಹರಣೆಗೆ ಚಾರ್ಟ್ ಅಲ್ಲಿ ಹಾಕಿ ನೋಡೋಣ. ಆಪ್ಷನ್ ಚಾರ್ಟ್ ಅಲ್ಲಿ ಇವತ್ತಿನ ಹನ್ನೊಂದನೇ ತಾರೀಕಲ್ಲಿ buying ಮಾಡೋದ್ರಿಂದ ನಾವು ಪುಟ್ಟನ್ನ ಒಂದು ಬೈ ಮಾಡ್ಬೇಕು. ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಈಗ ಇಪ್ಪತ್ತೈದು ಸಾವಿರದ ಆರ್ನೂರಲ್ಲಿದೆ, ನಾವು ಬೈ ಮಾಡಿದ್ದು ಆರ್ನೂರ ತೊಂಬತ್ತು, ಆರ್ನೂರ ತೊಂಬತ್ತು ಅಂದ್ರೆ ಐನೂರ ತೊಂಬತ್ತಲ್ಲಿ ನಾವು ಬೈ ಮಾಡಿದ್ದೀವಿ. ಸೊ ಐನೂರ ತೊಂಬತ್ತಲ್ಲಿ ಬೈ ಮಾಡಿದ್ರಿಂದ ನಾವು ಒಂದು ಐನೂರಿನ ಪುಟ್ಟನ್ನ ಬೈ ಮಾಡ್ತಾ ಇದ್ದೀವಿ.
ಆವಾಗಿನ ರೇಟ್ ಅಲ್ಲಿ ಫಾರ್ ಎಕ್ಸಾಂಪಲ್ ಆವಾಗ ಒಂದು ಇಪ್ಪತ್ತೈದು ರೂಪಾಯಿ ಇತ್ತು ಅಂತ ಇಟ್ಕೊಳ್ಳಿ. ಈಗ ಅದನ್ನ ಆಡ್ ಮಾಡ್ತೀವಿ. ಈಗ ಏನಾಯ್ತು ನಮಗೆ ಇಲ್ಲಿ ನೋಡಿ, ಲಾಸ್ ಡಿಫೈನ್ಡ್ ಆಗೋಯ್ತು. ಹದಿನಾರು ಸಾವಿರಕ್ಕಿಂತ ಜಾಸ್ತಿ ಲಾಸ್ ಆಗಲ್ಲ. ಯಾವಾಗಿನವರೆಗೆ? ಈ ವಾರ ಎಂಡ್ ಅಂದ್ರೆ ನಾಳೆವರೆಗೂ ನಮ್ಗೆ ಲಾಸ್ ಆಗಲ್ಲ, ಅಷ್ಟೇ ಆಗೋದು. ಅಂಡ್ ಪ್ರಾಫಿಟ್ ಅವಾಗ ಒಂದ್ ಸಾವಿರದ ಒಂಬೈನೂರು ಇದ್ದಿದ್ದು ಒಂಬೈನೂರ ಎಂಬತ್ತೆರಡಕ್ಕೆ ಬಂತು. ಯಾಕೆ? ಈ ಸೆಕ್ಯೂರಿಟಿಗೆ ನಾವು ಕೊಟ್ಟಂತಹ ಸಂಬಳ, ಆ ಸೆಕ್ಯೂರಿಟಿಗೆ ನಾವು ಕೊಟ್ಟಂತಹ ಒಂದು ಎಕ್ಸ್ಪೆನ್ಸಸ್, ಸರಿಯಾ? ನೋಡಿ ಇಲ್ಲಿ ನಮ್ಗೇನಾಯ್ತು, ಲಾಸ್ ಡಿಫೈನ್ಡ್ ಆಗೋಯ್ತು, ಇಷ್ಟೇ ಬರೋದು ಲಾಸ್. ಪ್ರಾಫಿಟ್ ಅನ್ಡಿಫೈನ್ಡ್, ಎಷ್ಟು ಬೇಕಾದ್ರೆ ಬರ್ಲಿ, ಮಾರ್ಕೆಟ್ ಎಷ್ಟು ಮೇಲೆ ಹೋದ್ರು ನಮ್ಗೆ ಲಾಭನೇ ಆಗ, ಕರೆಕ್ಟಾ? ಸೊ ಹಾಗಾಗಿ ನಮ್ಗೆ ಮಾರ್ಜಿನ್ ನೋಡಿ ಒಂದು ಐವತ್ತು ಸಾವಿರ ರೂಪಾಯಿ ಒಳಗಿದ್ರೆ ನಾವು ಫ್ಯೂಚರ್ಸ್ ಅನ್ನೇ ಬೈ ಮಾಡ್ಬೋದು. ಈ ರೀತಿ ಇದೆ. ಅದೇ ಅದು ಬೈ ಮಾಡ್ಬೇಕಾದ್ರೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಅಂದ್ರೆ ಫಸ್ಟ್ ಪುಟ್ ಅನ್ನು ಬೈ ಮಾಡಿ ಆಮೇಲೆ ನಾವು ಫ್ಯೂಚರ್ಸ್ ಅನ್ನು ಬೈ ಮಾಡಬೇಕು. ಅದೇ ತರ ಸೆಲ್ ಮಾಡೋದಿದ್ರೆ ಫಸ್ಟ್ ಸಿ ಅನ್ನ ಬೈ ಮಾಡಿ ಆಮೇಲೆ ಫ್ಯೂಚರ್ಸ್ ಅನ್ನ ಸೆಲ್ ಮಾಡ್ಬೇಕು. ಇದು ಎಲ್ಲ ಕೆಲವು ಮೆಥಡಾಲಜಿ ಇದೆ, ಅದ್ರ ಬಗ್ಗೆ ನಾವು ನೆಕ್ಸ್ಟ್ ನೋಡೋಣ. ಬಟ್ ಇದ್ರಲ್ಲಿ ನೀವು ಅರ್ಥ ಮಾಡ್ಕೊಬೇಕಾಗಿದ್ದು, ಈ ರೀತಿ ಮಾಡಿದಾಗ ನಮಗೆ ಪ್ರಾಫಿಟ್ ಸ್ವಲ್ಪ ಕಮ್ಮಿ ಆಗ್ಬೋದು, ಬಟ್ ನಮಗೆ ಮಾರ್ಜಿನ್ ಕಮ್ಮಿ ಆಗುತ್ತೆ. ಅಂಡ್ ನಮಗೆ ಕರೆಕ್ಟ್ ಜಾಗ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ನಾವು ಬೈ ಮಾಡ್ಬೋದು. ಅಂಡ್ ಸ್ಟಾಪ್ ಲಾಸ್ ಅನ್ನು ನಾವು ಪರ್ಟಿಕ್ಯುಲರ್ ಆಗಿ ಇಡಬಹುದು, ಸೊ that ನಮ್ಗೆ ಅಲ್ಲಿ ಏನು ಪ್ರಾಬ್ಲಮ್ಯಾಟಿಕ್ ಆಗಿ ಬರಲ್ಲ. ರಾತ್ರಿಗೆ ಏನಾದ್ರು ನಾವು ಕ್ಯಾರಿ ಫಾರ್ವರ್ಡ್ ಮಾಡಿದ್ರು ನಮಗೆ ಮ್ಯಾಕ್ಸಿಮಮ್ ಲಾಸು ಡಿಫೈನ್ಡ್ ಆಗಿರುತ್ತೆ, ಇದಕ್ಕಿಂತ ಜಾಸ್ತಿ ಲಾಸು ಆಗಲ್ಲ, ಸರಿಯಾ? ಸೊ ಇದು ನಾವು ಫ್ಯೂಚರ್ಸ್ ಅನ್ನ ಯೂಸ್ ಮಾಡ್ಕೊಂಡು ಮಾಡುವಂತಹ ವಿಧಾನ. ಒಟ್ಟು ಮೂರು ದಿವಸದ್ದು ನೀವು ನೋಡಿದಾಗ ವಿಡಿಯೋದಲ್ಲಿ ಎಡ್ಜಿಂಗ್ ಅಂದ್ರೆ ಏನು ಅನ್ನೋದನ್ನ ಸ್ವಲ್ಪ ಹೇಳಿದೀವಿ. ಅದಾದ್ಮೇಲಿಂದ ನಾವು ಎಡ್ಜಿಂಗ್ ಅಲ್ಲಿ option selling ಮಾಡೋದು ಹೇಗೆ ಅನ್ನೋದನ್ನ ನಾವು ತೋರಿಸಿದೀವಿ. ಅದ್ರ ಜೊತೆಗೆ ಈಗ ಫ್ಯೂಚರ್ಸ್ ಅನ್ನು ಹೇಳಿದೀವಿ. ಸೊ ನೀವು ಕೇಳಿದಕ್ಕೋಸ್ಕರ ನಾವು ಇದಿಷ್ಟನ್ನು ಮಾಡಿದೀವಿ. ನಾವೆಲ್ಲರೂ ಬೈಯರ್ಸ್ಗಳೇ, Coastal Traders ಅವರೇ ಬೈಯರ್ಸ್ಗಳು, ಆಪ್ಷನ್ ಬೈಯರ್ಸ್. ನಾವು option buying ಬಿಟ್ಟು option selling ಬಗ್ಗೆ ಜಾಸ್ತಿ ಗಮನ ಕೊಡಲ್ಲ. ನಮ್ಗೆ option buying ಅಲ್ಲಿ ಕಾನ್ಫಿಡೆಂಟ್ ಜಾಸ್ತಿ, ನಾವು ಅದನ್ನೇ ಮಾಡೋದು, ಆಯ್ತಾ? ಆದ್ರೆ ಕೇಳಿದ್ರಲ್ಲ ಅಂತ ಒಂದೇ ಒಂದು ಪ್ರಶ್ನೆಗೋಸ್ಕರ ನಾವು ಹೇಳಿದೀವಿ, ಅದು nifty ಯಲ್ಲಿ ಮಾತ್ರ. ಯಾಕೆ ಅಂದ್ರೆ ನಾವು ಮಾಡ್ತಿರೋದು nifty ಮಾತ್ರ. ನಾನು ಕಳೆದ ಆರು ವರ್ಷದಿಂದಲೂ ನಾನು ಮಾಡ್ತಾ ಇರೋದು nifty ಮಾತ್ರ. ನಾನು nifty ಬಿಟ್ಟು ಮತ್ತೆ ಯಾವುದನ್ನೂ ಮಾಡಲ್ಲ, ಬ್ಯಾಂಕ್ nifty ಮಾಡಲ್ಲ, ಸೆನ್ಸೆಕ್ಸ್ ಮಾಡಲ್ಲ, ಗೊತ್ತಿಲ್ದಿರೋದನ್ನ ಹೇಳಲೂಬಾರ್ದು, ಓಕೆನಾ? ಫ್ಯೂಚರ್ಸ್ ಅನ್ನ ನಾನೇನ್ ಬೈ ಮಾಡಲ್ಲ, ನಾನು ಆಪ್ಷನ್ಸ್ ಅನ್ನ ನನಗೆ ಗೊತ್ತು, ಕ್ಯಾಲ್ಕುಲೇಷನ್ ಮಾಡಕ್ ಗೊತ್ತು, ಸ್ಟೂಡೆಂಟ್ಸ್ಗೂ ಅದನ್ನೇ ಕ್ಯಾಲ್ಕುಲೇಷನ್ ಮಾಡಿ ಕೊಡ್ತೀನಿ. ಅದೇ ಪ್ರಕಾರವಾಗಿ ನಾವು ಟ್ರೇಡ್ ಮಾಡೋದು. ಈಗ ಇವತ್ತು ನೋಡಿದ್ರು ಸಹ ಇವತ್ತು ನಮ್ಗೆ ಅದು ಎಲ್ಲಿ ಬೈ ಮಾಡ್ಬೇಕಂತ ಗೊತ್ತಿರೋದ್ರಿಂದಾಗಿ ನಾವು ಎಕ್ಸಾಕ್ಟ್ ರೇಟ್ ಅಲ್ಲಿ ಬೈ ಮಾಡ್ತೀವಿ, ಎಕ್ಸಾಕ್ಟ್ ರೇಟ್ ಅಲ್ಲಿ ಎಕ್ಸಿಟ್ ಆಗ್ತೀವಿ. ನೋಡಿ, ಮೂವತ್ತು ಪಾಯಿಂಟ್ ಇನ್ನೂರ ಒಂಬತ್ತರಿಂದ ಇನ್ನೂರ ಮೂವತ್ತೊಂಬತ್ತು, ಕರೆಕ್ಟಾ? ಮೂವತ್ತು ಪಾಯಿಂಟ್ ಹತ್ತು ಲಾಟಲ್ಲಿ ಕುತ್ಕೊಬೇಕಂದ್ರೆ ಅವರ ಕಾನ್ಫಿಡೆಂಟ್ ಲೆವೆಲ್ ನೋಡಿ. ನಾವಿಲ್ಲಿ ಅಮೌಂಟ್ ಯಾಕೆ ಹಾಕಲ್ಲ ಅಂದ್ರೆ ಸುಮ್ಮನೆ ಟೆಂಪ್ಟ್ ಆಗ್ಬಾರ್ದು ಅಂತ ನಾವು ಖಾಲಿ ಇಲ್ಲಿ ರೇಟ್ ಹಾಕ್ತೀವಿ. ಕ್ಯಾಲ್ಕುಲೇಷನ್ ನೀವು ಮಾಡ್ಕೊಳ್ಳಿ. ಹತ್ತು ಲಾಟಿಗೆ ಮೂವತ್ತು ಪಾಯಿಂಟ್ ಅಂತ ಹೇಳಿದ್ರೆ ಇಪ್ಪತ್ತೆರಡುವರೆ ಸಾವಿರ ರೂಪಾಯಿ ಆಯ್ತು.
ಇಪ್ಪತ್ತೆರಡುವರೆ ಸಾವಿರ ರೂಪಾಯಿಯನ್ನ ಅವ್ರು ಮಾಡಿದ್ದಾರೆ ಅಂದ್ರೆ ಕಾನ್ಫಿಡೆಂಟ್ ಲೆವೆಲ್ ಎಷ್ಟಿದೆ ನೋಡ್ಕೊಳ್ಳಿ, ಕರೆಕ್ಟ್ ಅಲ್ವಾ? ಅದೇ ತರ ಕೆಲವರೆಲ್ಲ ಇಪ್ಪತ್ತು ಪಾಯಿಂಟ್ ಹತ್ತು ಪಾಯಿಂಟ್ ಎಲ್ಲ ಇದ್ದಾರೆ. ಅಂಡ್ ಇವತ್ತು ಟೋಟಲ್ ತೆಗೆದ್ರೆ ನಾವು ಒಂದು thirty six thirty nine points ವರೆಗೆ ಕೊಟ್ಟಿದ್ವಿ. So thirty six thirty nine points is a huge income nifty ನಲ್ಲಿ. ನಾವು ಬೈಯಿಂಗೇ ಮಾಡೋದು, ಓಕೆನಾ? ಇಪ್ಪತ್ತೈದು ಸಾವಿರ ರೂಪಾಯಿ ಬಂಡವಾಳ ಇದ್ರೆ ಒಂದು ಲಾಟ್ ಬೈ ಮಾಡಿ ಅಂತೀವಿ. ಆ ಒಂದು ಸ್ಟ್ರಾಟಜಿಯಲ್ಲಿ ನಾವು ಹೋಗ್ತೀವಿ, ಅದ್ರಲ್ಲಿ ಸಕ್ಸಸ್ ಇದೆ. ಸೊ ನಮ್ಗಿದು ಆಕ್ಚುಲಿ ಹೆಡ್ಜಿಂಗ್ ನಮ್ಗೆ ಅಗತ್ಯ ಬೀಳೋದಿಲ್ಲ, ಬಟ್ ನೀವು ಕೇಳಿದಕ್ಕೋಸ್ಕರ ಕೊಟ್ಟಿದೀವಿ. ಅದನ್ನ ಯೂಸ್ ಮಾಡ್ಕೊಳ್ಳೋರು ಯೂಸ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಿದ್ದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಯಾರು ಆಪ್ಷನ್ ಸೆಲ್ಲರ್ಸ್ ಇದ್ದಾರೋ ಅವ್ರ ಹತ್ರ ಕೇಳಿ, ಅವ್ರು ಹೇಳ್ಕೊಡ್ಬೋದು. ಆದ್ರೆ option selling ಜೊತೆಗೆ ನಿಮಗ್ ಬೇಕಾಗಿದ್ದು ಮೇಯ್ನ್ ಆಗಿ ಮಾರ್ಕೆಟ್ ಡೈರೆಕ್ಷನ್. ಅವ್ರ ಆಪ್ಷನ್ ಸೆಲ್ಲಿಂಗು ಹೆಡ್ಜಿಂಗು ಹೇಳ್ಬೋದು, ಅದನ್ನ ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕಲೀರಿ. ಆದ್ರೆ ಮಾರ್ಕೆಟ್ ಡೈರೆಕ್ಷನ್ ಅವ್ರ ಹತ್ರನೇ ಕೇಳಿ. ಯಾರಿಗೂ ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿಲ್ಲ. ಎಲ್ಲ ಏನ್ ಮಾಡೋದು, ನಾನ್ ಡೈರೆಕ್ಷನಲ್, ನಾನ್ ಡೈರೆಕ್ಷನಲ್ ಅಂತ ಮಾಡಿ ಹೆಡ್ಜಿಂಗ್ ಮಾಡೋದು. ಹೆಡ್ಜಿಂಗ್ ಇಟ್ಕೊಂಡಿದ್ದೆ ಅವ್ರು ಯಾಕೆ ಅಂದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಲಿ ಮಾರ್ಕೆಟ್, ನಮ್ಗೇನ್ ತೊಂದ್ರೆ ಇಲ್ಲ, ನಮ್ಗೊಟ್ಟು ದುಡ್ಡಾಗುತ್ತೆ ಅಂತ ಹೆಡ್ಜಿಂಗ್ ಮಾಡೋದೇ ಅದಕ್ಕೋಸ್ಕರ. ಅವ್ರು ಹೇಳೋದು ಎಕ್ಸ್ಪೆಕ್ಟೇಷನ್ ಮಾಡೋದೆಷ್ಟು, ವಾರಕ್ಕೆ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್. ಎಷ್ಟು ವಾರಕ್ಕೆ, ವೀಕ್ಲಿ ಅಂದ್ರೆ ತಿಂಗಳಿಗೆ ಮ್ಯಾಕ್ಸಿಮಮ್ ಎರಡು ಪರ್ಸೆಂಟ್ ಸಿಕ್ಬಿಟ್ರೆ ನಿಮಗೆ ದೊಡ್ಡ ಇನ್ಕಮ್, ವರ್ಷದಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಗ್ರೇಟ್ ಅಂತೆಲ್ಲ ಹೇಳ್ತಾರೆ. ಬಟ್ ನಮ್ಗೇನಂದ್ರೆ ನಾವು ಇಲ್ಲಿ ಡೈಲಿ ಒನ್ ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ವರೆಗೆ ತೆಗಿತಿದ್ವಿ option buying. ಆಪ್ಷನ್ ರಿಸ್ಕಿ ಅಂತ ಹೇಳ್ತಾರೆ. ಯಾರಿಗ್ ರಿಸ್ಕ್ ಇಲ್ಲ? ಎಲ್ಲರಿಗೂ ರಿಸ್ಕಿ. ಆದ್ರೆ ಆಪ್ಷನ್ ಅನ್ನ ಗೊತ್ತಿದ್ದು ಮಾಡಿದ್ರೆ ರಿಸ್ಕ್ ಇಲ್ಲ. ಸೊ ಎಂಟ್ರಿ ಗೊತ್ತಿರ್ಬೇಕು, ಸ್ಟಾಪ್ ಲಾಸ್ ಇಡಕ್ಕೆ ಗೊತ್ತಿರ್ಬೇಕು, ಟಾರ್ಗೆಟ್ ಎಕ್ಸಿಟ್ ಆಗ ಗೊತ್ತಿರ್ಬೇಕು, ನಿಮ್ಮ ಹತ್ರ ಒಂದು ರೂಲ್ಸ್ ಇರಬೇಕು. ಆ ರೂಲ್ಸ್ ಪ್ರಕಾರವಾಗಿ ಮಾಡಿದ್ರಿ ಅಂತಾದ್ರೆ ಖಂಡಿತವಾಗ್ಲೂ ನೀವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗ್ಬೋದು. ಗೊತ್ತಾಗ್ಲಿಲ್ಲ ಅಂದ್ರೆ ಬನ್ನಿ ನಮ್ಮೊಟ್ಟಿಗೆ ಕೋರ್ಸ್ಗೆ ಸೇರಿ, ಸೊ that ನಾವು ನಿಮ್ಗೆ ಅದರಲ್ಲಿ ಗೈಡ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ಎಜುಕೇಶನಲ್ ವಿಡಿಯೋಸ್ಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನೀವು ಮಾಡಬೇಕಾಗಿರುವಂತದ್ದು ಲೈಕ್, ಸಬ್ಸ್ಕ್ರೈಬ್, ನಿಮ್ಮ ಫ್ರೆಂಡ್ಸ್ಗಳಿಗೆ ತಿಳಿಸುವಂತದ್ದು. Thank you, thank you very much.